ನಮಸ್ತೆ. ನಾಳೆ ಮಂಗಳವಾರ ನವರಾತ್ರಿಯ ಎರಡನೇ ದಿನ. ಈ ದಿನದಂದು ನಾವು ಹೇಗೆ ಪೂಜೆ ಮಾಡಬೇಕು, ದುರ್ಗಾದೇವಿ ದೇವತೆಯ ಯಾವ ರೂಪಕ್ಕೆ ಈ ದಿನ ಪೂಜೆ ಮಾಡಬೇಕು ಮತ್ತು ಪೂಜೆಯ ಶುಭ ಸಮಯ, ನೈವೇದ್ಯ, ಬಣ್ಣ ಮತ್ತು ಪುಷ್ಪ ಮತ್ತು ಮಂತ್ರ ಯಾವುದೆಂದು ತಿಳಿಯೋಣ ಬನ್ನಿ. ಮತ್ತು ಇಲ್ಲಿ ಬಿಡಿಸುತ್ತಿರುವ ರಂಗೋಲಿ ಮಂಡಲ ನಾಳೆ ಹಾಕುವಂತಹ ಮಂಡಲವಾಗಿರುತ್ತದೆ. ಇದನ್ನು ಯಾವುದೇ ಕಾರಣಕ್ಕೂ ಯಾರು ತುಳಿಯದ ಜಾಗದಲ್ಲಿ ಹಾಕಿ ನಿಮ್ಮ ದೇವರ ಕೋಣೆಯಲ್ಲಿ ಈ ಮಂಡಲವನ್ನು ಹಾಕಬಹುದು. ಮೊದಲಿಗೆ ಹೆಸರು ಸೂಚಿಸುವಂತೆ ತಾಯಿ ಬ್ರಹ್ಮಚಾರಿಣಿ ಎಂದರೆ ದೃಢತೆ ಮತ್ತು ನಡವಳಿಕೆಯ ದೇವತೆ. ತಾಯಿಯು ಒಂದು ಕೈಯಲ್ಲಿ ಜಪಮಾಲೆಯನ್ನು ಮತ್ತು ಇನ್ನೊಂದು ಕೈಯಲ್ಲಿ ಕಮಂಡಲವನ್ನು ಹಿಡಿದಿರುತ್ತಾಳೆ. ನಿಮ್ಮ ಜೀವನದಲ್ಲಿ ಯಶಸ್ಸು ಪಡೆಯಬೇಕಾದರೆ ನೀವು ತಾಯಿಯ ಈ ರೂಪವನ್ನು ಪೂಜೆ ಪೂಜಿಸಬೇಕು. ಪಾರ್ವತಿಯು ಪರ್ವತರಾಜನ ಪುತ್ರಿಯಾಗಿ ಜನಿಸಿದಳು. ಪಾರ್ವತಿಯು ಶಿವನನ್ನು ಪತಿಯನ್ನಾಗಿ ಪಡೆಯಲು ನಾರದರ ನಾರದರು ಉಪದೇಶದಂತೆ ಕಠಿಣವಾದ ತಪಸ್ಸನ್ನು ಮಾಡಿದಳು. ಬಹಳ ಕಠಿಣವಾದ ತಪಸ್ಸು ಮಾಡಿದ ಕಾರಣದಿಂದ ದೇವಿಗೆ ಬ್ರಹ್ಮಚಾರಿಣಿ ಎನ್ನುವ ಹೆಸರು ಬಂತು. ತಪಸ್ಸು ಮಾಡುತ್ತಿರುವ ಕಾಲದಲ್ಲಿ ಬರೀ ಹೂವು, ಹಣ್ಣುಗಳನ್ನು ಹಾಗೂ ಎಲೆಗಳನ್ನು ಮಾತ್ರ ಒಂದು ಕಾಲದವರೆಗೂ ಸೇವಿಸುತ್ತಿದ್ದಳು. ನಂತರದಲ್ಲಿ ಎಲೆಯ ಸೇವನೆಯನ್ನು ನಿಲ್ಲಿಸಿದಳು. ಪರ್ಣೆ, ಪರ್ಣೆವೆಂದರೆ ಎಲೆ, ಹಾಗಾಗಿ ಈಕೆಯನ್ನು ಅಪರ್ಣೆ ಎಂದು ಕರೆಯಲಾಗುತ್ತದೆ. ಇದೆಲ್ಲ ಆದ ನಂತರ ಶಿವನ ಶಿವ ಒಬ್ಬ ಸನ್ಯಾಸಿಯ ರೂಪದಲ್ಲಿ ರೂಪವನ್ನು ತಾಳಿ ದೇವಿಯನ್ನು ಪರೀಕ್ಷೆ ಮಾಡಲು ಬಂದರು. ಶಿವ ಶಿವನಲ್ಲಿ ಈಕೆಗೆ ಇರುವ ನಿಷ್ಠೆ ಪರೀಕ್ಷೆಯನ್ನು ಪಾರ್ವತಿಯ ಅಖಂಡ ನಿಷ್ಠೆಗೆ ಮೆಚ್ಚಿದ ಶಿವ ಈಕೆಗೆ ಒಲಿಯುತ್ತಾನೆ. ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸುವ ವ್ಯಕ್ತಿಗಳಿಗೆ ಶಾಂತಿ ಮತ್ತು ಸಂತೋಷ ದೊರೆಯುತ್ತದೆ ಎನ್ನುವ ನಂಬಿಕೆಯಿದೆ. ತಾಯಿ ಪಾರ್ವತಿಯು ಹೀಗೆ ಶಿವನನ್ನು ಹೋಲಿಸಿಕೊಳ್ಳುತ್ತಾಳೆ. ಮತ್ತು ನಾಳೆ ಬೆಳಿಗ್ಗೆ ಬೆಳಿಗ್ಗೆ ಮಧ್ಯಾಹ್ನ ಉಪವಾಸವಿದ್ದು ಈ ದಿನ ದೇವಿಯನ್ನು ಪೂಜಿಸಿ ಸಂಜೆ ಅಥವಾ ರಾತ್ರಿ ಸಮಯದಲ್ಲಿ ಉಪವಾಸ ಬಿಡಬೇಕು, ಮಹಾಪ್ರಸಾದ ಸ್ವೀಕರಿಸಬೇಕು. ನವರಾತ್ರಿಯ ಒಂದೊಂದು ದಿನವೂ ದೇವಿಯ ಒಂದೊಂದು ರೂಪಕ್ಕೆ ಪೂಜಿಸುತ್ತಾ ಬಂದರೆ ನವರಾತ್ರಿಯ ಕೊನೆಯಲ್ಲಿ ವಿಶೇಷ ಶಕ್ತಿಗಳು ನಿಮಗೆ ಸಿಗುತ್ತದೆ.
ನಾಳೆ ಪೂಜೆ ಮಾಡುವ ಸಮಯ ಬೆಳಗಿನ ಸಮಯದಲ್ಲಿ, ಅಂದರೆ ಅಮೃತಕಾಲ, ಅಂದರೆ ಬೆಳಗ್ಗೆ ಆರು ಹದಿನೈದರಿಂದ ಏಳು ಇಪ್ಪತ್ತಾರರವರೆಗೂ ನಿಮಿಷದವರೆಗೂ ಮಾಡಬಹುದು. ಆಮೇಲೆ ಅಭಿಜಿತ್ ಮುಹೂರ್ತದಲ್ಲಿ ಪೂಜಿಸುವುದಾದರೆ ಬೆಳಗ್ಗೆ ಹನ್ನೊಂದು ನಲವತ್ತೆಂಟರಿಂದ ಹನ್ನೆರಡು ಮೂವತ್ತಾರು ನಿಮಿಷದವರೆಗೂ ಇರುತ್ತದೆ. ಸಂಜೆ ದೇವಿಯ ಪೂಜೆ ಮಾಡುವವರು ಆರು ಹದಿನೈದರಿಂದ ಏಳು ಇಪ್ಪತ್ತಾರು ನಿಮಿಷದ ಒಳಗೆ ದುರ್ಗಾದೇವಿಯ ದೇವಿ ಪೂಜೆ ಮಾಡಬಹುದು. ಈ ದಿನ ಬ್ರಹ್ಮಚಾರಿಣಿ ದುರ್ಗಾ ಮಾತೆಗೆ ಕೆಂಪು ಬಣ್ಣದ ಸೀರೆ ಉಟ್ಟು ನೀವು ಪೂಜೆ ಮಾಡಬಹುದು. ಸಿಹಿ ಪದಾರ್ಥ ಆಗಲೇ ಹೇಳಿದ್ನಲ್ಲ, ಸಕ್ಕರೆಯಿಂದ ಮಾಡಿದ ನೈವೇದ್ಯ ಪಾಯಸ ಮಾಡಬಹುದು. ನವರಾತ್ರಿಯ ದಿನ ಎರಡನೇ ದಿನ ಯಾವ ಮಂತ್ರ ಜಪಿಸಬೇಕು ಅಂದರೆ ಓಂ ದೇವಿ ಬ್ರಹ್ಮಚಾರಿಣೀ ನಮಃ ಎಂದು ನೂರ ಎಂಟು ಬಾರಿ.